ನಮ್ಮ ಸ್ಟ್ರೆಸ್ಫುಲ್ ಲೈಫ್ ಯಾವ ಥರ ಆಗಿದೆ ಅಂತ ಅಂದರೆ ನಮಗೆ ಯಾವುದಕ್ಕೂ ಕೂಡ ಟೈಮೇ ಸಿಗ್ತಿಲ್ಲ ಅನ್ನೋ ಥರ ಆಗಿದೆ ಅಲ್ವಾ? ತಂತ್ರಜ್ಞಾನದ ಆವಿಷ್ಕಾರ ಯಾವ ರೀತಿ ಮುಂದುವರೆದಿದೆ ಅಂತ ಅಂದರೆ ನಮಗೆ ಒಂದು ಯಾಂತ್ರಿಕ ಲೈಫೇ ನಮ್ಮ ಹತ್ರ ಬಂದಂಗಿದೆ. ಸೊ ಸ್ಟ್ರೆಸ್ಫುಲ್ ಲೈಫ್ ಆಗಿದೆ, ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗ್ತಿದೆ, ನಮ್ಮ ಸಂಬಂಧಗಳಲ್ಲಿ ಹಾಗೂ ನಮ್ಮ ಬಂಧು ಬಾಂಧವರ ಜೊತೆ ಸಮಯ ಕಳೆಯೋದು ಎಷ್ಟು ಕಮ್ಮಿ ಆಗ್ತಾ ಇದೆ ಅಲ್ವಾ? ಇದೆಲ್ಲದರಿಂದ ಏನಾಗ್ತಾ ಇದೆ, ನಮಗೆ ಸ್ಟ್ರೆಸ್ ಜಾಸ್ತಿ ಆಗ್ತಿದೆ, ಮಾನಸಿಕ ಖಿನ್ನತೆ ಜಾಸ್ತಿ ಆಗ್ತಿದೆ, ಮೆಂಟಲಿ ಫುಲ್ ಸ್ಟ್ರೆಸ್ ಆಗ್ತಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೂ ಮನೋಸಂಬಂಧಿತ ಕಾಯಿಲೆಗಳು ಎಷ್ಟು ಜಾಸ್ತಿ ಆಗ್ತಿದೆ ಅಲ್ವಾ ಯುವ ಜನ್ರೇಷನಲ್ಲಿ. ಹಾಗಾಗಿ ಮಾನಸಿಕ ಖಿನ್ನತೆ ಅಂದ್ರೇನು, ಇದಕ್ಕೆ ಯಾವ ರೀತಿ ಪರಿಹಾರಗಳಿರುತ್ತೆ ಹಾಗೂ ಸಂಬಂಧಗಳಲ್ಲಿ ಏರುಪೇರಾದಾಗ ನಾವು ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಲಿದ್ದಾರೆ Dr Purvi Jayaaraj, ಔಷಧಿ ರಹಿತ ಚಿಕಿತ್ಸಾ ತಜ್ಞರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮ್ಯಾಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತ ನಿಮಗೆ.
ನಮಸ್ಕಾರ, Thank you.
And ಸ್ಟಾರ್ಟಿಂಗಲ್ಲೇ ಕೇಳ್ತಿದ್ದೀನಿ, ಸೊ ಸಂಬಂಧಗಳು ಅಂದ್ರೇನು ಹಾಗೂ ಈ ಸಂಬಂಧಗಳಲ್ಲಿ ಬರುವ ಒತ್ತಡ ಅಂದ್ರೇನು?
ಸಂಬಂಧಗಳು ನಾವು ಅಂದ್ಕೊಳ್ತೀವಿ ಕೇವಲ ನಾವು ಅಥವಾ ನಮ್ಮ ಮನೆಯಲ್ಲಿ ನಮ್ಮ ಜೊತೆಲಿ ಇರ್ತಾರಲ್ಲ ಕೋರ್ ಫ್ಯಾಮಿಲಿ ಮೆಂಬರ್ಸ್, ಅವ್ರ ಜೊತೆ ಮಾತ್ರ ಅಂತ. ಬಟ್ ಅದು ನಿಜ ಅಲ್ಲ. ಸಂಬಂಧಗಳು ನಮಗೆ ನಾವು ಮತ್ತು ನಮ್ಮ ಕೊಲೀಗ್ಸ್ ಜೊತೆ, ಯಾಕಂದರೆ ಎಷ್ಟೋ ಸಾರಿ ನಾವು ಆ್ಯಕ್ಟಿವ್ ಅವರ್ಸನ್ನು 12-13 ಗಂಟೆಗಳ ಕಾಲ ಎಷ್ಟೋ ಸಾರಿ ನಮ್ಮ ಕೆರಿಯರಲ್ಲಿ ನಮ್ಮ ಕೊಲೀಗ್ಸ್ ಜೊತೆ ಸ್ಪೆಂಡ್ ಮಾಡ್ತಾ ಇರ್ತೀವಿ, ಅದಿರಬಹುದು. ಮತ್ತು ನಾವು ನಮ್ಮ ಒತ್ತಡ ತುಂಬಿರೋ ಜೀವನದಲ್ಲಿ ನಮ್ಮ ಸಂಬಂಧ ಎಷ್ಟೋ ವಿಚಾರಗಳ ಜೊತೆಯಲ್ಲಿ ಡಿಸ್ಟ್ರಿಬ್ಯೂಟ್ ಆಗೋಗಿರುತ್ತೆ. ಇನ್ಫ್ಯಾಕ್ಟ್ ನಾವು ತುಂಬ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನು ಅಂದರೆ, ಕೆಲವು ಸತಿ ನಮ್ಮ ಸಂಬಂಧ ಮಾನಸಿಕವಾಗಿ ಯಾವುದೋ ಒಂದು ರಿಲೇಷನ್ಶಿಪ್ ಅದು ಬ್ರೇಕಪ್ ಆಗಿ ಎಷ್ಟೋ ಸಮಯ ಆಗೋಗಿರುತ್ತೆ, ಅಥವಾ ಅವರು ನಿಮ್ಮ ಜೊತೆ ಇದ್ದಂತಹ ಸಮಯ ಕೂಡ ಕಳೆದು ಹೋಗಿರುತ್ತೆ. ಆದರೆ ಅವ್ರ ಬಗ್ಗೆ ಚಿಂತೆ ಮಾಡ್ತಾ ಮಾಡ್ತಾನೋ, ದ್ವೇಷ ಮಾಡ್ತಾ ಮಾಡ್ತಾನೋ, ಅಥವಾ ಅವ್ರು ಏನಾದರೂ ಮಾಡಿದ್ರೆ ಅನ್ನೋ ಭಯ ಪಡ್ತಾ ಪಡ್ತಾನೋ, ನಿರಂತರವಾಗಿ ಆ ಸಂಬಂಧ, ಅಂದರೆ ಅವ್ರ ಜೊತೆಲಿ ಮಾತಾಡೋಕ್ಕೆ ಆಗಲ್ಲ ಅನ್ನೋ ಥರ ಸಂಬಂಧ ಕಟ್ಟಾದರೂ ಕೂಡ ಮಾನಸಿಕವಾಗಿ ಆ ಸಂಬಂಧವನ್ನು ನಾವು ಹಾಗೇ ಸ್ಥಾಪನೆ ಮಾಡಿಕೊಂಡು ಅದು ನಿರಂತರವಾಗಿ ಅದನ್ನು ಡೆವಲಪ್ ಮಾಡ್ಕೊಳ್ತಾ ಹೋಗಿರ್ತೀವಿ. ಸೊ ಸಂಬಂಧಗಳು ಅಂತ ಅಂದಾಗ ನಾವು ಅಂದ್ಕೊಳ್ಳೋ ಥರ ಇನ್ಫ್ಲುಯೆನ್ಸ್ ಮಾಡೋರು ಕೇವಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಅಲ್ಲ, ನಮ್ಮ ಮನಸ್ಸು ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಹೋಗಿದೆಯೋ ಪ್ರಿಡಾಮಿನೆಂಟ್ಲಿ ಅದನ್ನು ಹೇಗೆ ತಿಳ್ಕೊಳ್ಳೋದು? ಪಾಸ್ಟ್ 1 ವೀಕಲ್ಲಿ ಯಾರ ಬಗ್ಗೆ ನಾನು ತುಂಬ ಹೆಚ್ಚು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಎಷ್ಟೋ ಸಾರಿ ಅವ್ರು ನಮ್ಮ ಕೋರ್ ಫ್ಯಾಮಿಲಿ ಮೆಂಬರ್ಸ್ ಲಿಸ್ಟಲ್ಲಿ ಇರೋದೇ ಇಲ್ಲ ಭಾಳಷ್ಟು ಸಾರಿ. ಸೊ ಅದರಿಂದ ಸಂಬಂಧಗಳು ಮತ್ತು ಅದು ಹೇಗೆ ಒತ್ತಡಕ್ಕೆ ನಾವು ಇನ್ಫ್ಲುಯೆನ್ಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ನಾವು ನೋಡಿದಾಗ ನಮಗೆ ಬೇರೆ ಬೇರೆ ಆನ್ಸರ್ಸ್ ಸಿಗುತ್ತೆ. ಅದನ್ನು ಸ್ವಲ್ಪ ಡೀಪಾಗಿ ಇಂಟ್ರೋಸ್ಪೆಕ್ಟ್ ಮಾಡಿ ನೋಡಬೇಕಾಗಿದೆ.
ವೆರಿ ನೈಸ್ ಮ್ಯಾಮ್, ನೀವು ಹೇಳಿದ್ ಕರೆಕ್ಟ್ ಆ್ಯಕ್ಚುಲಿ. Because ಎಷ್ಟೊಂದು ಸರಿ ನಾವು ಬೇಡದಿರೋ ವಿಷಯಕ್ಕೆ ಸ್ಟ್ರೆಸ್ ಆಗೋದು ಜಾಸ್ತಿ ಆಗಿರುತ್ತೆ.
ಹೌದು
ಬರೀ ನಮ್ಮ ಮನೆಯವ್ರ ಹತ್ರ ಮಾತ್ರ ಮಾತಾಡಿ ಬೇಜಾರಾಗೋದಲ್ಲ, ಹೊರಗಡೆ ಹೋಗಿದ್ದಾಗಿನೂ ಕೂಡ ಈ ಥರ ಒತ್ತಡಗಳು ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ.
ಹೌದು ಹೌದು, ಟ್ರೂ,
ಮೇ ಬಿ ಅದನ್ನ ಜಾಸ್ತಿ ತಿಳ್ಕೊಳ್ಬೇಕಂತ ಅನ್ಸುತ್ತೆ. Because ಸ್ಟ್ರೆಸ್ಫುಲ್ ಅನ್ನೋದು ಬರೀ ಮನೆಯವರಿಂದ ಮಾತ್ರ ಅಲ್ಲ, ನಾವು ಯಾವ್ಯಾವುದಕ್ಕೆ ತಲೆ ಕೊಡ್ತೀವಿ ಅದರಿಂದನೂ ಕೂಡ ಸ್ಟ್ರೆಸ್ ಬರುತ್ತೆ.
ಹೌದು ಹೌದು, ಆಬ್ಸಲ್ಯೂಟ್ಲಿ.
ಆ್ಯಂಡ್ ಸೊ ಈ ಥರ ಸ್ಟ್ರೆಸ್ಫುಲ್ ಜೀವನ ಇದ್ದಾಗ, ಮನಸ್ಸಿಗೆ ಜಾಸ್ತಿ ಒತ್ತಡ ಇದ್ದಾಗ ಯಾವ ರೀತಿ ಅದನ್ನು ನಾವು ಪರಿಣಾಮವಾಗಿ.
ಎಸ್, ಅಂದರೆ ಮನಸ್ಸಿಗೆ ಈ ಥರದ ಸಂದರ್ಭಗಳಲ್ಲಿ ಒತ್ತಡ ಆಗ್ತಾ ಇದೆ ಅಥವಾ ಈ ಸಂದರ್ಭವನ್ನು ನಾನು ಸೂಕ್ತವಾಗಿ ನಿಭಾಯಿಸದೇ ಇದ್ದರೆ ನನಗೆ ಒತ್ತಡ ಆಗತ್ತೆ ಅನ್ನೋ ರಿಯಲೈಸೇಷನ್ ಪಾಯಿಂಟ್ ಬರೋದಿದೆಯಲ್ಲ, ಅದು ತುಂಬ ಜನಕ್ಕೆ ಬರಲ್ಲ. ನಾವು ತುಂಬ ಕಾಮನ್ ಆಗಿ ನಾವು ಆಫೀಸಿಂದ ಮನೆಗೆ ಬಂದಾಗ I am tired ಅಂತ ಹೇಗೆ ಹೇಳ್ತೀವೋ ಅದೇ ಥರ I am stressed ಅಂತ ಹೇಳಿಬಿಟ್ಟು ಅವತ್ತು ಮಲ್ಕೊಂಡ್ರೆ ಅದು ಹೊರಟೋಗತ್ತೆ ಅಥವಾ ಒಂದು ಚಿಕ್ಕ ಬ್ರೇಕ್ ತೊಗೊಂಡ್ರೆ ಹೊರಟೋಗತ್ತೆ ಅಂತ ಅಂದ್ಕೊಳ್ತೀವಿ. But that is not the reality. ಈ ಒತ್ತಡವನ್ನು ನಿಭಾಯಿಸೋಕ್ಕಿಂತ ಮುಂಚೆ ಯಾವ ವಿಚಾರಗಳನ್ನು ನನ್ನ ಮೈಂಡ್ ವೀಕಾಗಿ ಪರಿಗಣಿಸ್ತಾ ಇದೆ, ಯಾವುದನ್ನು ಒಂದು ಥ್ರೆಟ್ಟಾಗಿ ನೋಡ್ತಾ ಇದೆ, ಯಾವ ವಿಚಾರವನ್ನು ನಾನು ನಿಭಾಯಿಸೋಕ್ಕೆ ಆಗ್ತಾ ಇಲ್ಲ, ಮತ್ತು ಈ ಸಂಬಂಧಗಳು ಅಥವಾ ವಿಚಾರಗಳಲ್ಲಿ ನಾನೆಲ್ಲಿ ನನ್ನ ಕೊರತೆಯಿಂದ ಎದುರುಗಡೆ ಇರೋ ನ್ಯೂನ್ಯತೆಗಳನ್ನು ಪ್ರಚೋದನೆ ಮಾಡ್ತಾ ಇದ್ದೀನಿ, ಈ ಆ್ಯಂಗಲಲ್ಲೂ ಯೋಚನೆ ಮಾಡಬೇಕು. ಇದು ಕೇಳೋಕ್ಕೆ ಸುಲಭ ಆದರೂ ನಾವು ಒಂದೇ ಒಂದು ಲಿಸ್ಟ್ ಹಾಕಿದ್ರೆ ಕೂತ್ಕೊಂಡು ನಮಗೆ ಕೆಲವು ಸತಿ ಶಾಕ್ ಆಗುತ್ತೆ, ಹೌದಲ್ಲ, ಕೆಲವೊಂದು ಕಿರಿಕಿರಿ ಒತ್ತಡಗಳು ನಾನು ನನ್ನನ್ನು ಸರಿಯಾಗಿ ಹ್ಯಾಂಡಲ್ ಮಾಡಿದೆ ಅಥವಾ ನನ್ನ ನ್ಯೂನತೆಗಳನ್ನು ಸರಿಪಡಿಸ್ಕೊಳ್ದೇನೆ ಅದು ಓವರ್ ರಿಯಾಕ್ಟ್ ಮಾಡ್ತಾ ಇದೆ ನನ್ನ ಮೇಲೆ ಅಂತ ನಮ್ಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಸೊ ಮೆಂಟಲ್ ಹೆಲ್ತನ್ನು ನಾವು ಚೆನ್ನಾಗಿ ಮಾಡ್ಕೊಳ್ಬೇಕು ಈ ನಿಟ್ಟಿನಲ್ಲಿ, ಮತ್ತೊಂದು ನ್ಯಾಚುರಲ್ ಲೆವೆಲಲ್ಲಿ ನಾವು ಸ್ಟೆಬಿಲಿಟಿ ಮೇಂಟೈನ್ ಮಾಡಬೇಕು ಅಥವಾ ಮೆಂಟಲ್ ಸ್ಟ್ರೆಂತನ್ನು ಕಾಪಾಡ್ಕೊಳ್ಬೇಕು ಅಂದರೆ the number one step is self enquiry. ನೀವು ಒಂಚೂರು ಪಾಸ್ ಮಾಡಬೇಕು. ಈಗ ನನ್ನ ಗಾಡೀಲಿ ಶಬ್ದ ಬರ್ತಾ ಇದೆ, ಸರಿಯಾಗಿಲ್ಲ, ಮೊದಲಷ್ಟು ಮೈಲೇಜ್ ಕೊಡ್ತಿಲ್ಲ, ಈ ಥರ ಸಮಸ್ಯೆ ಇದ್ಮೇಲೆ ನಾನು ಒಂದಿನ ನಿರ್ಧಾರ ಮಾಡಲೇಬೇಕು, ಇಲ್ಲಪ್ಪ ನಾನು ಸರ್ವಿಸ್ ಕೊಡಬೇಕು, 2 ದಿನ ನಾನು ಟ್ಯಾಕ್ಸಿಲಿ ಓಡಾಡಿದ್ರೂ ಪರವಾಗಿಲ್ಲ ಅಥವಾ ಆಫೀಸ್ಗೆ ಹೋಗದೇ ಇದ್ರೂ ಪರವಾಗಿಲ್ಲ ಅಂತ ನಾನು ನಿರ್ಧಾರಕ್ಕೆ ಮೊದಲು ಬರಲೇಬೇಕು. ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ ಅಂತ ಹೋಗ್ತಾ ಇದ್ರೆ ಮತ್ತೆ ಅದು ಬ್ರೇಕ್ ಡೌನ್ ಆಗೋದು, ಆಕ್ಸಿಡೆಂಟ್ ಆಗೋದು ಆದರೆ ಅಯ್ಯೋ ನಾನು ಅವತ್ತೇ ಸ್ವಲ್ಪ ಬ್ರೇಕ್ ಕೊಡಬೇಕಾಗಿತ್ತಲ್ಲ ಅಂತ ಅನಿಸುತ್ತೆ. ಮನುಷ್ಯರ ದೇಹನೂ ಇದಕ್ಕಿಂತ ಬೇರೆ ಏನೂ ಅಲ್ಲ, ಮನಸ್ಸು ಕೂಡ. ನಾವು ಆಮೇಲೆ ನೋಡ್ಕೊಳ್ಳೋಣ, ಓ ನನಗೆ ಈ ಕೆಲಸ ಮುಗ್ದೋಗ್ಲಿ, ಪ್ರಾಜೆಕ್ಟ್ ಮುಗ್ದೋಗ್ಲಿ, ಆಮೇಲೆ ಸ್ಟ್ರೆಸ್ ಬಗ್ಗೆ ಯೋಚನೆ ಮಾಡೋಣ, ಈ ಸಂಬಂಧದ ಕಿರಿಕಿರಿ ಎಲ್ಲ ಮುಗ್ದೋಗಿ ಸೆಟ್ಲ್ ಆಗಿಬಿಡಲಿ, ಆಮೇಲೆ ನನ್ನ ಮೆಂಟಲ್ ಹೆಲ್ತ್ ಬಗ್ಗೆ ಯೋಚನೆ ಮಾಡೋಣ ಅಂತ ಹೋದರೆ ಒಂದಿನ ದಿಢೀರಂತ ಯಾವುದೋ ಒಂದು ದೈಹಿಕ ಅನಾರೋಗ್ಯವಾಗಿ, ಅಂದರೆ ಮೈಂಡ್ ಬಾಡಿ ಕನೆಕ್ಷನ್ ಇರೋದ್ರಿಂದ ಸಡನ್ನಾಗಿ ಬಾಡಿ ಕೊಡ್ತಾ ಇರೋ ಶಾಕ್ ಆಗೋ ಅಥವಾ ಮಾನಸಿಕ ಒತ್ತಡದ ಅತಿರೇಕಕ್ಕೆ ಹೋಗಿ ಬೇರೆ ಏನೋ, ಫಾರ್ ಎಕ್ಸಾಂಪಲ್ ಹೈಪರ್ ಟೆನ್ಷನ್ ಇರಬಹುದು, ಪ್ಯಾನಿಕ್ ಅಟ್ಯಾಕ್ ಇರ್ಬೋದು, ಆಂಗ್ಸೈಟಿ ಇರಬಹುದು, ಆ ಥರ ಟ್ರಾಮಾ ಥರ ಅದು ಬರುತ್ತೆ. ಆದ್ದರಿಂದ ಒತ್ತಡವನ್ನು ಅರ್ಥ ಮಾಡ್ಕೊಳ್ಳೋ ಮೊದಲನೇ ಹಂತ ನಿರ್ಧಾರ ಮತ್ತು ಆ ನಿಟ್ಟಿನಲ್ಲಿ ನೀವು ತಗೊಳ್ಳುವಂತಹ ಕೆಲವೊಂದು ಹೆಜ್ಜೆ.